ಬರೋತ್ ಕಾಂಗ್ರೆಸ್ ಪಾರ್ಟಿ ಕೇ ಕೈ ಮನಗೆ ಎಲ್ಲರಿಗೂ ಮೋಸ್ಟ್ಲಿ ಹೊಟ್ಟೆ ಆಸವಾಗ್ತಾ ಇದೆ ಅನಿಸ್ತಾ ಇದೆ ಒಂದ್ ಹತ್ತೈದು ನಿಮಿಷದಲ್ಲಿ ಮುಗಿಸ್ಬಿಡ್ತೀವಿ ಬೇಜಾರು ಮಾಡ್ಕೋಬೇಡಿ ಎಲ್ಲರೂ ಭಕ್ಷ ವಿಷ ಹಾಸೀನಾದಂತ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಗಣ್ಯ ವ್ಯಕ್ತಿಗಳೇ ನನ್ನ ಅಕ್ಕ ತಂಗಿಯರೇ ತಾಯಿ ಅಂದರೆ ಮತ್ತು ಪತ್ರಿಕಾ ಮಿತ್ರರೇ ಇವತ್ತು ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮಕ್ಕೆ ಪೂರ್ವಭಾವಿ ಸಭೆಯನ್ನು ಒಂಬತ್ತು ಪಂಚಾಯಿತಿಗಳಿಗೆ ಒಂಬತ್ತು ಪಂಚಾಯಿತಿಗಳಿಗೆ ನಾವು ಕರೆದಿದ್ದೀವಿ ಒಂದೇ ಕಡೆ ಮಾಡಿದ್ರೆ ನೂಕು ಎಲ್ಲ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಆಮೇಲೆ ಎಲ್ಲರಿಗೂ ಸೇರಬೇಕನ್ನೋ ಉದ್ದೇಶದಿಂದ ಎಲ್ಲರ ಮುಖಂಡರ ಸಲಹೆ ಮೇರೆಗೆ ಇವತ್ತು ಅದನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ ಈಗ ನಿಮ್ಮನ್ನು ಪೂರ್ವಭಾವಿ ಸಭೆ ಮುಖ್ಯವಾಗಿ ನೀವು ಯಾವ ತರ ಆ ಕಾರ್ಯಕ್ರಮದಲ್ಲಿ ಏನು ನಿಮ್ಮದು ಕೆಲಸ ಅನ್ನೋದಕ್ಕೆ ಈಗಾಗಲೇ ನಾವು ಮೊದಲು ಹೇಳಿದ್ವಿ ಸ್ವಲ್ಪ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ವಿಷಯಗಳು ಆಡುತ್ತವೆ ಎಲ್ಲ ವಿಷಯಗಳು ಎಲ್ಲ ಹೇಳಿದ್ದಾರೆ ನಾನು ಈ ಕಾರ್ಯಕ್ರಮದ ರೂಪರೇಷೆಗಳ ಬಗ್ಗೆ ಮಾತ್ರ ಸ್ವಲ್ಪ ವಿವರಿಸ್ತೀನಿ ಈಗ ನೀವಿಲ್ಲ ಬಂದಿರೋರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮುಂದಿನ ಲೀಡರ್ಗಳು ಮಹಿಳಾ ಲೀಡರ್ಗಳು ನೀವೇ ನಮಗೆ ಯಾವುದೇ ಎಲೆಕ್ಷನ್ಗಳಾಗಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ನಿಮ್ಮ ಮುಖಾಂತರನೇ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಏನೇ ಕಾರ್ಯಕ್ರಮಗಳಾದ್ರು ನಿಮ್ಮ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ನಿಮ್ಮ ಎಲ್ಲ ಫೋನ್ ಸಹ ನಾವು ಇಟ್ಕೊಂಡಿದೀವಿ ಇನ್ನು ಇಲ್ಲಿ ಯಾರಾದ್ರೂ ಇಲ್ಲದೆ ಆದ್ರೂ ಕೊಡ್ಬೋದು ಕೆಲವು ಕೊಟ್ಟರು ಕೆಲವು ಬಂದಿಲ್ಲ ಅನ್ಸುತ್ತೆ ನಮ್ಮಲ್ಲಿ ಮುನ್ನೂರ ಚಿಲ್ಲರೆ ಒಂಬತ್ತು ಪಂಚಾಯತಿಗೆ ಮುನ್ನೂರ ಚಿಲ್ಲರೆ ಇದೆ ಬಟ್ ಇನ್ನು ಸ್ವಲ್ಪ ಕಡಿಮೆ ಇದೆ ಅನಿಸ್ತಾ ಇದೆ ನೋಡ್ತೀವಿ ನಾಲ್ಕು ಚೆಕ್ ಮಾಡೋಣ ಬಂದಿದ್ರ ಈಗ ನಿಮ್ಮ ಒಂಬತ್ತು ಪಂಚಾಯತಿಗಳಲ್ಲಿ ಒಂದೊಂದು ಪಂಚಾಯತಿಗೆ ಈಗ ನೋಡಿ ಇಲ್ಲಿ ಕೂತಿದ್ರ ಈ ಕಡೆ ಸಪ್ರೇಟ್ ಕೂತಿದ್ರ ಈ ಕಡೆ ಸಪ್ರೇಟ್ ಕೂತಿದ್ರ ನೀವು ಬಂದಾಗ ಸೇಮು ಅದೇ ತರನೇ ಸಪ್ರೇಟ್ ಸಪ್ರೇಟ್ ಬ್ಯಾರಿಕೇಡ್ಸ್ ಇರುತ್ತೆ ಈಗ ಒಂಬತ್ತು ಪಂಚಾಯತಿ ಈಗ ಒಂಬತ್ತು ಪಂಚಾಯತಿ ಅಂದ್ರೆ ಈಗ ಎಬ್ನಿ ಒಂದು ಬೇರೆ ಎಬ್ನಿ ಬೇರೆ ಬೈರ್ಕೂರು ಬೇರೆ ಮುಷ್ಟೂರು ಗುದಗಿರೆ ಅಂಬ್ಲಿಗಳು ಕಪ್ಪಲು ಮಾಡುವ ನಂಗಲಿ ರಾಜಲ್ಲಿ ಈಗ ಒಂಬತ್ತು ಪಂಚಾಯಿತಿಗಳಿದೆ ಒಂಬತ್ತು ಪಂಚಾಯಿತಿಗಳಿಗೂ ಸಪರೇಟ್ ಸಪರೇಟ್ ಬೋರ್ಡ್ ಹಾಕಿರ್ತೀವಿ ಸಪರೇಟ್ ಸಪರೇಟ್ ಬೋರ್ಡ್ ಹಾಕಿರ್ತೀವಿ ನೀವು ನಿಮ್ಮ ಪಂಚಾಯತಿ ಆಸನಗಳಲ್ಲೇ ಕುತ್ಕೋಬೇಕು ಯಾಕಂದ್ರೆ ಹದಿನೈದು ಸಾವಿರ ಜನ ನೆಲೆ ಇರ್ತಾರೆ ಅಲ್ಲಿ ತಿರ್ಗ ಮುಕ್ ನುಗ್ಲಾಗುತ್ತೆ ಅದಕ್ಕೋಸ್ಕರ ಕಷ್ಟ ಆಗುತ್ತೆ ನೀವು ನಿಮ್ಮ ಪಂಚಾಯತಿ ಬೋರ್ಡ್ ಎಲ್ಲಿದೆಯೋ ಆ ಆಸನಗಳಲ್ಲಿ ಮಾತ್ರ ನೀವು ಕೂಡಿಸ್ಬೇಕು ಆ ಕೂಡಿಸುವ ಜವಾಬ್ದಾರಿ ನಿಮ್ದು ನಿಮ್ಮ ನಿಮ್ಮ ಪಂಚಾಯಿತಿ ನಿಮ್ಮ ನಿಮ್ಮ ಊರುಗಳಿಂದ ಬರುವಂತ ಹೆಣ್ಣು ಮಕ್ಕಳನ್ನ ಆ ಆಸನಗಳಲ್ಲಿ ಕೂಡಿಸುವ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ ಆಮೇಲೆ ನಿಮ್ಮ ಏನಾದ್ರೂ ನಾವು ಕೆಲಸ ಇಲ್ಲಬೇಕಾದ್ರೆ ನಿಮ್ಮನ್ನ ಗುರುಸುದಕ್ಕೋಸ್ಕರ ನಿಮಗೆ ಒಂದು ಕಲರ್ ಎರಡು ಕಲರ್ ಮೂರು ಕಲರ್ ತಗೊಂಡಿದ್ದೀನಿ ಆ ಮೂರು ಕಲರ್ ಸ್ಯಾರಿಗಳು ಕೊಟ್ಟಿರ್ತೀನಿ ಆ ಮೂರು ಕಲರ್ ಸ್ಯಾರಿನ ಸ್ಟಿಚ್ ಮಾಡಿಕೊಂಡು ನೀವು ಆ ಸ್ಯಾರಿನ ಹುಡ್ಕೊಂಡ್ ಬರ್ಬೇಕು ನಿಮಗೆ ಅಲ್ಲಿ ಕೂಡ ಅರ್ಶನ ಕುಮಾರ್ ಕೊಡ್ತೀವಿ ನೀವು ತಿರ್ಗ ನಮಗ್ ಕೊಡಲ್ಲ ಅನ್ಕೋಬೇಡಿ ಇದು ಬೋನಸ್ ಇದು ಬೋನಸ್ ನಿಮಗೆ ಅಲ್ಲೂ ಕೂಡ ನಿಮಗೆ ಕೊಡ್ತೀವಿ ತಿರ್ಗಾ ನೀವು ಅಲ್ಲಿ ಅವ್ರಿಗೆ ಮಾತ್ರ ಕೊಡ್ತಾರೆ ನಾವು ಕೊಡಲ್ಲ ಅಂತಲ್ಲ ನಿಮಗ್ ಕೂಡ ನೀವು ಅಲ್ಲಿ ಕೊಡ್ತೀವಿ ಫಸ್ಟ್ ಬಂದಿರುವ ಅತಿಥಿಗಳನ್ನ ನೀವು ಸ್ಯಾಟಿಸ್ಫೈಡ್ ಮಾಡ್ಬೇಕು ಯಾಕಂತಂದ್ರೆ ಫಸ್ಟ್ ನೀವು ಕರ್ಕೊ ಬಂದಿರ್ತೀರಲ್ಲ ಅವ್ರಿಗೆ ಫಸ್ಟ್ ನೀವು ಕೊಟ್ಬೇಡಿ ಆಮೇಲೆ ನೀವು ನಿಮ್ಮ ನಿಮ್ಮಲ್ಲಿ ನಿಮ್ಗೆ ಎಷ್ಟು ಸೇರ್ಬೇಕು ಅನ್ನೋದು ನಾವು ಮೊದಲೇ ಲಿಸ್ಟ್ ತಗೊಂಡಿರ್ತೀವಿ ಅದ್ರ ಲಿಸ್ಟ್ ಪ್ರಕಾರ ನಾವು ನಿಮ್ಗೆ ಕೊಡ್ತೀವಿ ಎಷ್ಟೇ ಜನ ಬಂದ್ರು ಅಲ್ಲಿ ನಿಮ್ಗೆ ಸ್ಯಾರಿ ಕಮ್ಮಿ ಬರಲ್ಲ ಅಷ್ಟೊಂದು ಅಡಿಷನಲ್ ಆಗಿ ಹಾಕಿ ಕೊಟ್ಟಿರ್ತೀವಿ ನೀವು ಯಾವುದೇ ಕಾರಣಕ್ಕೂ ಗಡಿಬಿಡಿ ಮಾಡ್ಕೋಬೇಡಿ ನೂಕು ಮಾಡ್ಕೋಬೇಡಿ ನಿಧಾನವಾಗಿ ಸಾವಧಾನವಾಗಿ ನೀವು ಯಾವುದೇ ಕಾರಣಕ್ಕೂ ಯಾವ್ದಾದ್ರು ರಾಬರಿ ಯಾವುದೇ ಕಾರಣಕ್ಕೂ ಹೆಜ್ಜೆಬಾರ್ದು ಯಾಕಂದ್ರೆ ಎಷ್ಟು ಜನ ಇದ್ರು ಅಷ್ಟು ಜನಕ್ಕೆ ನಾವು ಅಡಿಷನಲ್ ಸ್ಟಾಕ್ ಇಟ್ಕೊಂಡಿರ್ತೀವಿ ದಯವಿಟ್ಟು ಅಲ್ಲಿ ಬಂದಾಗ ತುಂಬಾ ಜನ ಇರ್ತಾರೆ ತುಂಬಾ ಜನ ಇದ್ದಾಗ ನೀವು ನಿಮ್ಮ ಪಂಚಾಯಿತಿಗಳಿಂದ ನಿಮ್ಮ ಹಳ್ಳಿಗಳಿಂದ ಬಂದಿರೋರಿಗೆ ಕ್ಲೀನ್ ಆಗಿ ಹೇಳ್ಬೇಕು ಯಾವುದೇ ಕಾರಣಕ್ಕೂ ಹೆಜ್ಜೆಬಾರ್ದು ಕೂತ್ಕೋಬೇಕು ನಾವು ತಂದು ಕೊಡ್ತೀವಿ ಅಂತ ನೀವು ಹೋಗಿ ತಂದು ಕೊಡ್ಬೇಕು ನಿಮಗೆ ಒಂದು ಕೌಂಟರ್ ಕೊಟ್ಟಿರ್ತೀವಿ ನೀವು ನಿಮ್ಮ ನಿಮ್ಮ ಪಂಚಾಯತಿಗೆ ನಿಮಗೆ ಒಂದು ಕೌಂಟರ್ ಕೊಟ್ಟಿರ್ತೀವಿ ಆ ಕೌಂಟರ್ ಹತ್ರ ಹೋಗಿ ನೀವು ತಗೋಬೇಕು ತಗೋ ಬಂದು ಅಲ್ಲಿ ನಿಮ್ಮ ಲೀಡರ್ಲೆ ಇರ್ತಾರೆ ನಿಮ್ಮ ಪಂಚಾಯತಿ ಲೀಡರ್ ಗಂಡು ಮಕ್ಕಳನ್ನ ಇರ್ತೀವಿ ಇಲ್ಲ ಹೆಣ್ಣು ಮಕ್ಕಳನ್ನೇ ಇರ್ತೀವಿ ಅಲ್ಲಿ ಆ ಹೆಣ್ಣು ಮಕ್ಕಳು ಎತ್ತು ಕೊಡ್ತಾರೆ ಎತ್ತು ಕೊಟ್ಟ ಮೇಲೆ ನೀವು ಒಂದ್ ಕಡೆಯಿಂದ ನೋಡಿ ಈ ಕಡೆಯಿಂದ ಬಂದು ಕೂತಿರ್ತೀರಾ ನಾವು ಆ ಕಡೆಯಿಂದ ಎಕ್ಸಿಟ್ ಮಾಡ್ತೀವಿ ಅಲ್ಲಿ ಕೊಡ್ತಾ ಇದ್ರೆ ಒಬ್ಬರು ಆಚೆ ಹೋಗ್ತಾರೆ ಇನ್ನು ಒಂದ್ ಕಡೆ ಔಟ್ ಒಂದ್ ಕಡೆ ಒಂದ್ ಕಡೆ ಬಂದು ಕುತ್ಕೊಂತೀರಾ ನೀವು ಕೊಡುವಾಗ ಒಂದ್ ಕಡೆಯಿಂದ ಕೊಟ್ಟು ಆಚೆ ಆಚೆ ಕಳಿಸ್ತೀವಿ ಆಮೇಲೆ ಯಾರಾದ್ರೂ ಎರಡು ಮೂರು ಎತ್ಕೊಂಡು ಹೋಗ್ತಾ ಇದ್ರೆ ಅದನ್ನ ನೀವೇ ಕುತ್ಸ ಮಾಡಬೇಕು ಎರಡು ಮೂರು ಎತ್ಕೊಂಡು ಹೋಗೋಕೆ ಬಿಡಬಾರ್ದು ಯಾಕಂದ್ರೆ ನಾವು ಆ ಗಡಿಬಿಡಿಯಲ್ಲಿ ನಮ್ಗೆ ಗೊತ್ತಾಗಲ್ಲ ಇವತ್ತು ಶಿಸ್ಸಿನ ಸಿಪಾಯಿಗಳಂತೆ ನೀವ್ ಕೆಲಸ ಮಾಡ್ಬೇಕಾಗತ್ತೆ ಆನೆಸ್ಟ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ ಯಾಕಂದ್ರೆ ನಾ ಕಾಂಗ್ರೆಸ್ ಪಕ್ಷದ ನೀವು ಶಿಸ್ತಿನ ಸಿಪಾಯಿಗಳು ನೀವು ಸುಮ್ಮನೆ ಈಗ ಇಲ್ಲಿ ಕಲ್ತಿರೋ ಮಹಿಳೆಯರಿದ್ರು ನೀವು ಮುಂದಿನ ಕಾರ್ಯಕ್ರಮಗಳೆಲ್ಲ ನೀವು ಕೂಡ ನಾಳೆ ಬೆಳಗ್ಗೆ ಯಾವುದೇ ಲೋಕಲ್ ಎಲೆಕ್ಷನ್ಗಳು ಬಂದ ಇಲ್ಲಿ ನೀರು ಎಲ್ಲಾ ರೀತಿಯನ್ನು ಅಭ್ಯರ್ಥಿಗಳಾಗಿರ್ಬೋದು ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಅವಕಾಶಗಳು ಬರ್ಬೋದು ಅದರಿಂದ ಆನೆಸ್ಟ್ ಆಗಿ ನೀವು ಕೆಲಸ ಮಾಡಬೇಕಾಗತ್ತೆ ಒಂದ್ ಕಡೆಯಿಂದ ಬಂದ್ರೆ ಒಂದ್ ಕಡೆಯಿಂದ ಆಚೆ ಹೋಗ್ಬೇಕು ಹೋಗ್ತಾರೆ ಪ್ರೋಗ್ರಾಮ್ ಅಲ್ಲೇ ಎರಡ್ ಅವರ್ ಮೂರ್ ಅವರ್ ಪ್ರೋಗ್ರಾಮ್ ಇರುತ್ತೆ ದಯವಿಟ್ಟು ಸ್ವಲ್ಪ ಅಲ್ಲಿ ಲೇಟ್ ಆಗ್ಬೋದು ನೀವು ಆಗಲಿ ಊಟ ಮಾಡ್ಕೊಂಡು ಕುತ್ಕೋಬೇಡಿ ಯಾಕಂದ್ರೆ ಲೇಟ್ ಆದ್ರೆ ತಿರ್ಗಾ ಹೊಟ್ಟೆ ಹಿಸ್ತಾ ಇದೆ ಅಂತ ಹೆಜ್ಜಕ್ ಹೋಗೋದು ಅದೆಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಊಟ ಇರುತ್ತೆ ಆದ್ರಿಂದ ನೀವು ಬೆಳಗ್ಗೆ ಬಂದ ತಕ್ಷಣ ಊಟ ಯಾಕಂದ್ರೆ ತಿರ್ಗ ಸ್ವಲ್ಪ ಲೇಟ್ ನಡೀತದೆ ಊಟ ಮಾಡ್ಕೊಂಡು ನೀವು ಕೂತ್ಕೊಂಡ್ರೆ ಸ್ವಲ್ಪ ಹೊತ್ತು ಇರ್ಬೋದು ಇಲ್ಲ ಎರಡು ಗಂಟೆಗೆ ಊಟ ಮಾಡೋಣ ಅಂತಂದ್ರೆ ಗಂಟೆ ಕರೆಕ್ಟಾಗಿ ಪ್ರೋಗ್ರಾಮ್ ಅಲ್ಲಿ ಇರ್ತೀವಿ ಆವಾಗ ಹೊಟ್ಟೆ ಇಸುತ್ತೆ ಅದರಿಂದ ನೀವು ದಯವಿಟ್ಟು ಹತ್ರ ಮಾಡ್ಕೊಬೇಡಿ ಬಂದ ತಕ್ಷಣ ಊಟ ಮಾಡ್ಕೊಳ್ಳಿ ಊಟ ಮಾಡ್ಕೊಂಡು ಬಂದು ಕೂತ್ಕೊಳ್ಳಿ ಅದು ನಾವು ಸಪ್ರೇಟ್ ಸಪ್ರೇಟ್ ಬೋರ್ಡ್ ಹಾಕಿರ್ತೀವಿ ನೀವು ಹೇಳ್ತೀವಿ ಯುವ ಕಾಂಗ್ರೆಸ್ ಅವರು ದಯವಿಟ್ಟು ಯುವ ಕಾಂಗ್ರೆಸ್ ಅವರು ಇಲ್ಲಿ ಇದ್ದಾರೆ ಕೆಲವರು ನೀವು ಅಷ್ಟೇ ಶಿಸ್ಸಿನ ಸಿಬ್ಬಾಯಿಗಳಾಗಿ ಅಲ್ಲಿ ನೀವು ಬ್ಯಾರಿಕೇಡ್ಸ್ ಹತ್ರ ಯಾವ ತರ ಅವ್ರನ್ನ ಕಲಿಸ್ಬೇಕು ಅಂತ ಅಲ್ಲಿಗಳಿಂದ ಜನ ಬಂದಿರ್ತಾರೆ ಅವ್ರಿಗೆ ಇನ್ನೆಲ್ಲಿ ಊಟ ಇಲ್ಲಿ ಯಾವ ತರ ಕೂತ್ಕೋಬೇಕು ಅಂತ ಯುವ ಕಾಂಗ್ರೆಸ್ ಅವರೆಲ್ಲ ಸಪೋರ್ಟ್ ಮಾಡಬೇಕು ಯಾವುದೇ ಕಾರಣಕ್ಕೂ ಗಲಾಟೆಗಳಿಗೆ ಅವಕಾಶ ಕೊಡಬಾರ್ದು ಆಮೇಲೆ ಎಲ್ಲಾದ್ರೂ ಸಣ್ಣ ಪುಟ್ಟ ಇದ್ರು ಅದನ್ನ ನೀವು ಯುವ ಕಾಂಗ್ರೆಸ್ ಅವರು ಸ್ವಲ್ಪ ಹೇಳ್ಬೇಕು ದಯವಿಟ್ಟು ಹದಿನಾರನೇ ತಾರೀಕು ಭಾನುವಾರ ಫಿಕ್ಸ್ ಮಾಡಿದ್ದೀವಿ ಹದಿನಾರನೇ ತಾರೀಕು ಭಾನುವಾರ ಎಂ ಜಿ ಮಾರ್ಕೆಟ್ ಒಂಬತ್ತು ಪಂಚಾಯತ್ಗಳಿಗೆ ಮಾತ್ರ ಒಂಬತ್ತು ಪಂಚಾಯತ್ಗಳಿಗೆ ಮಾತ್ರ ದೀರ್ಘ ಸಮೂಹದಲ್ಲಿ ಭಾವ ಕಾರ್ಯಕ್ರಮ ಒಟ್ಟಲ್ಲಿ ಫಸ್ಟ್ ಮೊದಲನೇದಾಗಿ ನಿಮಗೆ ಅಡ್ವಾನ್ಸ್ ಆಗಿ ಶುಭಾಶಯಗಳು ಹೇಳಬೇಕಾಗಿತ್ತು ಮರೆತು ಬಿಟ್ಟೆ ಸಾರಿ ಶಿವಮಿಸಬೇಕು ನಿಮಗೆ ನಾಳೆದು ಎಂಟನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ ಅವತ್ತೇ ಮಾಡ್ಬೇಕು ಅನ್ಕೊಂಡು ಆದ್ರೆ ಎಲ್ಲ ನಮಗೆ ಎಲ್ಲ ಕೂಡು ಬರಲಿಲ್ಲ ಅವತ್ತು ಮಾಡಕ್ಕೆ ಅದರಿಂದ ಹತ್ತಾರನೇ ತಾರೀಕು ಹಾಕೊಂಡಿದ್ದೀವಿ ನಿಮಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅರ್ಪವಾಗಿ ನಿಮ್ಗೆ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ ಇದ್ದೀನಿ ನಾನು ಮಂತ್ರಿ ಬಿಡುವ ಕ್ಷಮಿಸಬೇಕು ನೀವು ಸ್ಟಿಕ್ಷಿಂಗ್ ಮಾಡಕ್ಕೆ ಯಾಕಂದ್ರೆ ತಾರೀಕಂದ ಇವತ್ತಿಷ್ಟು ಅವರಕ್ಕೆ ನಮಗೆ ಹೆಂಗೆ ನೀವು ಕಲಿಯೋದು ಅಂತ ಅನ್ಕೊಂತೀರಾ ನಿಮಗೂ ಗಾಡಿ ವ್ಯವಸ್ಥೆ ಕೂಡ ಮಾಡ್ತೀವಿ ಸಂಚ ಕರ್ಕೊಂಡು ಬರೋದು ಮತ್ತು ಕರ್ಕೊಂಡು ಹೋಗಬೇಕು ನಿಮ್ಮ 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 ಹಳ್ಳಿಗಳಿಂದ ನೀವು ಕರ್ಕೊಂಬಂದಿರ್ತಲ್ಲ ನೀವು ಅವ್ರಿಗೆ ಬರುವಾಗನೂ ಚೆಕ್ ಮಾಡ್ಕೋಬೇಕು ಹೋಗುವಾಗುವ ಚೆಕ್ ಮಾಡ್ಕೋಬೇಕು ಅವ್ರು ಬರುವಾಗ ಎಷ್ಟು ಜನ ಬಂದಿದ್ದಾರೆ ಹೋಗುವಾಗ ಅಕಸ್ಮಾತ್ ಏನಾದರೂ ಅವ್ರಿಗೆ ಕೆಲಸ ಇದ್ದು ಮುಲ್ಬಾಗಲಲ್ಲಿ ಏನಾದರೂ ಹೋಗ್ತೀವಿ ಇಲ್ಲ ಬೇರೆ ಕೆಲಸ ಇದೆ ಅಂತಂದ್ರೆ ಅವ್ರು ನಿಮ್ ಪರ್ಮಿಷನ್ ತಗೊಂಡು ಹೋಗ್ಬೇಕು ಯಾಕಂದ್ರೆ ಬಸ್ ವಸತಿಗೆ ಕಾಯ್ಕೊಂಡು ಬಸ್ ಇಲ್ಲಿ ಇರ್ತದೆ ಇಲ್ಲ ಗಾಡಿಯಲ್ಲಿ ಇರ್ತದೆ ನೀವು ಅದನ್ನು ಗಾಡಿ ಹತ್ತವಾಗ್ಲೇ ಹೇಳ್ಬಿಡಿ ನಿಮ್ಗೆ ಏನಾದ್ರೂ ಬೇರೆ ಕೆಲಸ ಇದ್ರೆ ನಮ್ಗೆ ಹೇಳಿ ಹೋಗ್ಬೇಕು ಅಂತ ಅದಕ್ಕೋಸ್ಕರ ಗಾಡಿ ವ್ಯವಸ್ಥೆ ಇರುತ್ತೆ ಅದು ನೀವು ನಿಮ್ಮ ಜವಾಬ್ದಾರಿಯಿಂದ ನೀವು ಮುತುವರ್ಜಿಯಿಂದ ನೀವು ಗಾಡಿ ಹತ್ತುವಾಗಲೇ ನೀವು ಹೇಳ್ಬೇಕಾಗತ್ತೆ ಸರಿ ಇರುತ್ತೆ ಮುಂದಿನ ದಿನಗಳಲ್ಲಿ ಇವಾಗ ಪ್ರತಿ ಅಲ್ಲಿಯಿಂದ ಕರೆಸು ನಾವು ದೀರ್ಘ ಸಮೀ ಭಾವ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇದೆಲ್ಲ ಒಂದು ಕಡೆ ನಂಗೆ ಮನಸ್ಸು ಸಮಾಧಾನ ಆಗ್ತಾ ಇಲ್ಲ ಯಾಕಂದ್ರೆ ನಮ್ಮ ಶಶಿಕಲಾ ಹೇಳಿದ್ರು ನನಗೆ ಅರಿಶಿನ ಕುಟುಂಬ ಕೊಡ್ತಾ ಇದ್ದೀರ ತವರು ಮನೆಗೆ ಅಂತ ತವರು ಮನೆಯವರು ಯಾವತ್ತೂ ಇದ್ರು ಮನೆಗೆ ಬಂದು ಕೊಡ್ತಾರೆ ಅದರಿಂದ ಮುಂದಿನ ವರ್ಷದಿಂದ ನಿಮ್ಮ ಮನೆಯವರಿಗೆ ನನ್ನ ಧರ್ಮಪತ್ನಿಯ ಜೊತೆಗೆ ಬಂದು ನಾನು ಅರಿಶಿನ ಕುಂಕುಮನ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೆ ಘೋಷಣೆ ಮಾಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಮೊಮ್ಮ ಮನೆ ಮನೆಗೂ ನಾನೇ ಬರ್ತೀನಿ ಮನೆ ಮನೆಗೂ ಬಂದು ನಾನು ಕೊಡ್ತೀನಿ ನಿಮ್ಮನ್ನು ಕರೆದು ಅರ್ಶನ ಕೊಡೋದು ಕಲ್ಕಮ ಕೊಡೋದು ನನಗೆ ಸಮಾಧಾನ ಇಲ್ಲ ಆದ್ರೆ ಈಗ ಕಾರ್ಯಕ್ರಮಗಳನ್ನು ರೂಪಿಸಿದ್ದೀನಿ ಅದರಿಂದ ಈ ಕಾರ್ಯಕ್ರಮಗಳನ್ನು ಮುಂದೆ ತಲು ಬೇಡ ಈ ವರ್ಷ ಇದನ್ನು ನೀವು ಅನುಸರಿಸಿಕೊಳ್ಳಬೇಕು ಏನಾದ್ರೂ ಏನಾದರೂ ವ್ಯತ್ಯಾಸಗಳಿದೆ ಶಿಸಬೇಕು ನಿಮ್ಮ ಅಣ್ಣ ತಮ್ಮ ಅನ್ಕೊಂಡು ಕ್ಷಮಿಸಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಯ ಬಾಗಿಲಿಗೆ ನಾನು ಬರ್ತಿನಲ್ಲಿ ಬರ್ತೀನಿ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹೇಳರು ನಮ್ಮ ಹೆಣ್ಣು ಮಕ್ಕಳನ್ನ ಎಲ್ಲಿ ಗೌರವಿಸಿದೋ ಅಲ್ಲಿ ಬಲವಂತ ನೆಲೆಸಿರುತ್ತಾನೆ ಅಂತ ಇದು ನೂರಕ್ಕೂ ನೂರು ಸತ್ಯವಾದ ಮಾತು ನಾವು ಹೆಣ್ಣು ಮಕ್ಕಳನ್ನ ಎಲ್ಲಿ ಗೌರವಿಸಿರ್ತದೋ ಅಲ್ಲಿ ಮಾತ್ರ ಬಲವಂತ ನೆಲೆಸಿರುತ್ತಾನೆ ಹೆಣ್ಣು ಮಕ್ಕಳು ಯಾವತ್ತು ಡೆವಲಪ್ಮೆಂಟ್ ಆಗ್ತಾರೋ ಆವತ್ತು ಮಾತ್ರ ಈ ದೇಶ ಡೆವಲಪ್ಮೆಂಟ್ ಆಗ್ತದೆ ಅಂತ ಸ್ವಾಮಿ ವಿವೇಕಾನಂದ ಹೇಳಿದ್ದಾರೆ ಅದನ್ನು ನೀವು ಗೊತ್ತ್ಕೋಬೇಕು ಈ ದೇಶದಲ್ಲಿ ಹೆಣ್ಣು ಮಕ್ಕಳು ಉದಾರ ಆಗಬೇಕಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಐದು ಭಾಗಗಳನ್ನು ಕೊಟ್ಟಿದೆ ನಿಮ್ಗೆ ಗೊತ್ತಿದೆ ಐದು ಭಾಗ್ಯಗಳನ್ನು ಹೆಣ್ಣು ಮಕ್ಕಳು ಉದಾರ ಆಗಬೇಕಂತ ಎಲ್ಲಾ ಮನೆಗಳು ಮುಂದೆ ಹೋಗಬೇಕಂತ ಹೇಳಿಬಿಟ್ಟು ಈ ಐದು ಭಾಗಗಳನ್ನು ಕೊಟ್ಟಿದ್ದಾರೆ ನಿಮ್ಮ ಪರವಾಗಿ ಇಲ್ಲಿ ಗೆ ಎಲ್ಲರ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷವಾದ ಡಿಕೆ ಶಿವಕುಮಾರ್ ಅವರಿಗೆ ಮತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಎಲ್ಲರಿಗೂ ನಿಮ್ಮ ಎಲ್ಲರ ಪರವಾಗೂ ಧನ್ಯವಾದಗಳನ್ನು ತಿಳಿಸಿ ಜೈ ಹಿಂದ್ ಜೈ ಕರ್ನಾಟಕ